ನೋಡ್ಬೋದು ಸ್ನೇಹಿತರೆ, ಅಲ್ಲಿ ರೈಸ್ ಹತ್ತು ತಿನ್ಕೊಂಡ್ ಈ ಕಡೆ ಬಂದು ಅಟ್ಟೇನ್ ತೋರ್ಸಕ್ ತೋರ್ಸಿಲ್ಲ ರೈಸು. ಹೆಂಗೈತ್ ಮಾ ರೈಸ? ನೋಡ್ಬೋದು ಸ್ನೇಹಿತರೆ, ಇವಾಗ ನಮ್ಮ ಗಾಡಿನ ಬೆಳಗಾಂಗೆ ತುಂಬಿದೀವಿ. ಸೆಂಟ್ರ್ ಗಾಡಿ ಲೇಲ್ಯಾಂಡ್ ಇದೆಲ್ಲ ಶಿವಮೊಗ್ಗಕ್ಕೆ. ಈ ಗಾಡಿ ಇಲ್ಲೇ ಲೋಕಲ್ ಗಾಡಿನೇ ನೋಡ್ಬೋದು. ಅದು ಗಾಡಿ ಬಂತ ಹೆಸರು. ಹಾಯ್ ಹಲೋ ಸ್ನೇಹಿತರೆ, ಇವಾಗ ನೋಡ್ಬೋದು ಇಲ್ಲಿ ನಮ್ ಬ್ರದರ್ ಲೋಡ್ ಮಾಡ್ಕೊಂಡ್ ಬಂದವ್ರೆ ಚೆನ್ನಾಗಿ. ಒಂದ್ ಮೂರ್ ಪೆಟ್ಟಿಗೆ ಇದಾವೆ. ಇವಾಗ ನಾನು ನಮ್ ಫ್ರೆಂಡ್ ಹೊರ್ತಿದೀವಿ. ನೋಡ್ಬೋದು ನಮ್ ಬೆಳಗಾವ್ ಸಿಟಿ ಹೊರಗೆ ಬಂದಿದೀವಿ. ಇಲ್ಲಿ ಬೈಪಾಸ್ ಹತ್ರ ನೀವೇನು ಬರ್ತಾವ ನೋಡ ಕಾರ್ ಗಾಡಿ ನೋಡ್ಬೋದು. ಇದೆ ಹಾವೆ. ಇವಾಗ ಒಂದೇ ಇಲ್ಲಿಂದ ಬೆಂಗಳೂರು, ಬೆಳಗ್ ಬೆಂಗಳೂರಿಂದ ಸುಮ್ನೆ ಚೆನ್ನೈ. ನಾ ಎಷ್ಟ್ ಗಂಟೆ ಹೋಗ್ತೀವಿ ಅಂತ ಅಲ್ಲಿ ಒಂದು ಪಾರ್ಟಿ ಒಂದು ಬಂದು ಐದ್ ಗಂಟೆವರೆಗೆ ಬಂದ್ರೆ ಖಾಲಿ ಮಾಡ್ತೀವಿ ಅಂದಿದ್ದ. ಅವತ್ ನಾವು ನಿಂತ್ ಇವಾಗ ನಮ್ಮ ಬೆಂಗಳೂರು ಹವೆ ಹತ್ತಿದೀವಿ ನೋಡ್ಬೋದು. ಇಲ್ಲಿಂದ ನಾನ್ ಸ್ಟಾಪ್ ಬೆಂಗಳೂರವರೆಗೆ. ಅಲ್ಲಿ ಹೋದ್ಮೇಲೆ ನೋಡ್ತೀವಿ ಹೋಗೋಣ ಬೇಡ ಅಂತ. ಸುವರ್ಣಸೌಧ ಅಟ್ರು ಬಾ ವಿಧಾನಸೌಧ ನೋಡ್ಬೋದ.
ಬೆಂಗಳೂರು ಹೋಗ್ಬೇಕ.
ಹಾ,
ಒಂದ್ ರೂಪಾಯಿ
ಅಲ್ಲಿ ಹತ್ತತ್ರ ತೋರಿಸ್ತೀನಿ ಸ್ನೇಹಿತರೆ. ಸುವರ್ಣಸೌಧ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೊರ್ತಿದೀವಿ ಇವಾಗ ಇಲ್ಲಿಂದ. ಇಲ್ಲೇ ಮುಂದ್ಗಡೆ ಭಾರತ್ ಪಂಪ್ ಇದೆ ಸ್ನೇಹಿತರೆ, ತೋರಿಸ್ತೀನಿ. ಅಲ್ಲಿ ಹೋಗಿ ಡೀಸೆಲ್ ಫುಲ್ ಮಾಡ್ಕೊಂಡು ಹೊರಡೋಣ. ಇವಾಗ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ನೆಕ್ಸ್ಟ್ ಟ್ಯಾಂಕ್ ಅಲ್ಲೇ ಫುಲ್ಲು. ನೋಡ್ಬೋದು, ಇದೇ ಭಾರತ್ ಪಂಪ್, ರೆಗ್ಯುಲರ್ ಪಂಪ್ ನಮ್ದು. ಬೆಳಗಾವಿಯಿಂದ ಲೋಡ್ ಆದ್ರೆ ಇಲ್ಲೇ ಬರೋದು.
ನೀ ಇಲ್ಲಿ ಇಳಿಸಿದೇನ?
ಇದನ್ನೇನ್ಲೇ ಹಾ ಇಲ್ಲಿ ಇಳಿಸಿದ್ವಿ ಅವ್ನ ಮಾಧವ್ರು. ಇವಾಗ ಮನೆ ಫ್ರೆಂಡ್ ತೋರಿಸ್ತೀನಿ. ಡೀಸೆಲ್ ಪಂಪ್ ನೋಡ್ಬೋದು ಇಲ್ಲಿ. ಇಲ್ಲಿ ರೈಸ್ ತಿಂದಿದ್ವಿ, ಇಲ್ಲಿ ಗಾಡಿನ ಹಾಕಿದ್ವಿ ಪಕ್ಕಕ್ಕೆ ನೋಡ್ಬೋದು ಇಲ್ಲಿ. ಅಲ್ಲಿ ಅಲ್ಲಿ ಹೋಟೆಲ್ ತರಬೇಕು ಮಾಡಿದ್ವಿ, ಅಲ್ಲಿ ಎಲ್ಲ ರಶ್ ಇತ್ತು, ಜಾತ್ರೆ ಬೇರೆ ಇತ್ತು. ನೋಡ್ಬೋದು ಇಲ್ಲಿ.
ನೋಡ್ಬೋದು ಸ್ನೇಹಿತರೆ, ಅಲ್ಲಿ ರೈಸ್ ಹತ್ತು ತಿನ್ಕೊಂಡ್ ಈ ಕಡೆ ಬಂದು ಅಟ್ಟೇನ್ ತೋರ್ಸಕ್ ತೋರ್ಸಿಲ್ಲ ರೈಸ್. ಹೆಂಗೈತ್ ಮಾ ರೈಸ? ನಿಮ್ಮ ಅನ್ನ ಅನ್ನ ಕೊಟ್ಟಾರ ಏನ್ ನಂಗಿಲ್ಲ. ಗಾಡಿನ ಪಕ್ಕಕ್ಕೆ ಆಗಿ ಸ್ನೇಹಿತರೆ, ಅಲ್ಲಿ ಟೀ ಕುಡಿಯೋಣ ಅಂತ ನಿಂತಿದ್ವಿ. ಹಬ್ಬ ಟೋಲ್ ಹತ್ರ ಇದು. ಇವಾಗ ಸ್ನೇಹಿತರೆ ಹಿರಿಯೂರು ಟೋಲ್ ಹತ್ರ ಮಲಗಿದ್ವಿ, ಒಂದು ಏಳುವರೆ ತನಕ ಎದ್ವಿ. ಇವಾಗ ಒಂಬತ್ತು ಗಂಟೆ ಸುಮಾರು ಆಗಿದೆ ಟೈಮು. ಇಲ್ಲಿ ನಾಷ್ಟ ಮಾಡಿದ್ವಿ, ಇಲ್ಲಿ ಒಂದೆರಡು ಪಲಾವ್ ತಿಂದ್ವಿ. ಇವಾಗ ಇಲ್ಲಿಂದ ಚಾ ಕುಡಿಯೋಣ, ಇಲ್ಲಿ ಚಾ ಕುಡಿದು ಇಲ್ಲಿಂದ ಹೊರಡೋಣ ಅಂತೆ. ಗಾಡಿನ ಪಕ್ಕಕ್ಕೆ ಹಾಕಿದ್ವಿ ಅಲ್ಲಿ.
ಹೇಳ್ಬೇಕಲ್ಲ ನನಗ.
ನಾಯ್ಸ್ ರೋಡು ಫಸ್ಟ್ ಟೋಲು ನಾಯ್ಸ್ ರೋಡ್. ಹಿಂದ್ಗಡೆ ಜಿ ಎಸ್ ಟಿ ಬಿಲ್ ಅವರು ಹಿಡಿದಿದ್ರು ನಮ್ಮ ಗಾಡಿನ. ಬಿಲ್ ಎಲ್ಲ ಕರೆಸ್ತಿದ್ವಿ, ಬಿಲ್ ಎಲ್ಲ ನೋಡಿ ಬಿಟ್ ಕಂಪ್ನಿಗೆ ಫೋನ್ ಹಚ್ಚಿದ್ವಿ. ಬಿಲ್ ನೋಡಿದ್ರು ಜಿ ಎಸ್ ಟಿ ಅವರು ನೋಡಿ ಬಿಟ್ರು. ಇದು ನಾಯ್ಸ್ ರೋಡ್ ಫಸ್ಟ್ ಟೋಲ್ ಇವಾಗ ಹೊತ್ತಿದ್ವಿ. ನೋಡ್ಬೋದು ಇಲ್ಲಿ ಫಸ್ಟ್ ಆಗಿ ಹೀಗೆ ಅಂಟ್ಸೋದು, ಕೈಲಿ ಹಚ್ಚೋದು ತೆಗಿಯೋದು ನಮ್ದು ರೂಲ್ಸು. ಇನ್ ನೈಟ್ ಎಲ್ಲ ಪಾಸ್ ಆಗಿ ಬಿಡ್ತಿದ್ವಿ, ಬಟ್ ಅಲ್ಲೇ ಮಲ್ಕೊಂಡ್ವಿ ಹಿರಿಯೂರ್ ಹತ್ರ ಒಂದೆರಡು ತಾಸು. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ನೋಡಿ ಅನ್ಲೋಡಿಂಗ್ ಪಾಯಿಂಟ್ಗೆನೆ ನೋಡೋಣ. ಇಲ್ಲಿಂದ ನೈಸ್ ರೋಡ್ ಮುಗಿಸ್ಕೊಂಡು ಸಿಗ್ತೀನಿ ಮತ್ತೆ. ಬೆಂಗಳೂರ್ ಹತ್ರ ಬಂದ್ವಿ ಸ್ನೇಹಿತರೆ. ಇಲ್ಲಿ ಇನ್ನೊಂದು ಟ್ಯಾಂಕ್ ಫುಲ್ ಡಿಸೈನ್ ಮಾಡೋಣ ಅಂತ ಇಲ್ಲಿ ಹತ್ತಿ ಬೆಲೆ ಸಮೀಪ ಆಗತ್ತೆ ಇಲ್ಲಿಂದ. ಇವಾಗ ಇಲ್ಲಿಂದ ಹೋಗಿ ನಾನ್ ಸ್ಟಾಪ್ ಹೋಗೇನೆ. ಇಲ್ಲೇ ಪಂಪ್ ಭಾರತ್ ಪಂಪೇ ಹಾಕ್ಸೋದು ನಾವು ಜಾಸ್ತಿನೂ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಬಾರ್ಡರ್ನ ಪಾಸ್ ಆಗಿ ಬಂದ್ವಿ. ಬರೋಬ್ಬರ ಟೈಮ್ ಒಂದು ಇವಾಗ ಒಂದ್ ಗಂಟೆ, ಒಂದ್ ಗಂಟೆಗೆ ಬಾರ್ಡರ್ ಪಾಸ್ ಆಗಿದೀವಿ. ಈ ಸೈಡ್ ನಿಂತಿದಾರ ಎಲ್ಲಾ ಪರ್ಮಿಟ್ಗೆ ಟಿಪಿಗೆ ನಿಂತಿದಾರ ಗಾಡಿ. ಹಿಂದ್ಗಡೆನೆ ಸ್ವಲ್ಪ ಚಾ ಕುಡ್ಕೊಂಡ್ ಬಂದ್ವಿ. ಸೈಡ್ ಹಾಕಿದ್ವಿ ಸ್ನೇಹಿತರೆ. ಫಸ್ಟ್ ಪಾಯಿಂಟ್ ರಾತ್ರಿನೇ ಅನ್ಲೋಡ್ ಮಾಡ್ತಿದ್ದಾರೆ ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಟೈಮು ಎಂಟು ಎಂಟೂವರೆ, ಎಂಟೂವರೆಗೆ ಅನ್ಲೋಡ್ ಮಾಡ್ತಿದ್ದಾರೆ. ಇವಾಗ ನೆಕ್ಸ್ಟ್ ಪಾಯಿಂಟ್ ಇಲ್ಲಿಂದ ಎಂಬತ್ತೆಂಟು ಕಿಲೋಮೀಟರ್ ಇದೆ. ಇವಾಗ ಖಾಲಿ ಐತಿ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ತಾಡ್ಪಲ್ನೆಲ್ಲ ಬಿಸಾಕ್ ಹಚ್ಚಿದ, ಎಲ್ಲ ಅನ್ಲೋಡ್ ಆಯ್ತಲ್ಲ ಅಷ್ಟ್ ಸಾಕು. ಇಲ್ಲಿಂದ ನೆಕ್ಸ್ಟ್ ಪಾಯಿಂಟ್ ಖಾಲಿ ಮಾಡಿದ್ವಿ ಸ್ನೇಹಿತರೆ. ನೋಡ್ಬೋದು ಇವಾಗ ರಿಸಿಡ್ ಇಸ್ಕೊಂಡ್ ಬರ್ತಾ ಇದೀನಿ. ರಿಸಿಡ್ ಇಸ್ಕೊಂಡು ಇಲ್ಲಿಂದ ಹೊರಡೋಣ ಗೇಡರ್ ಹಾಕಿ ಅನ್ಲೋಡ್ ಮಾಡಿಸ್ಕೊ ಇಲ್ಲಿಂದ ಬಂದ್ವಿ ಸ್ನೇಹಿತರೆ. ನಿನ್ನೆ ರಾತ್ರಿ ಬ್ರಿಡ್ಜ್ ತೋರ್ಸಕ್ ಆಗಲಿಲ್ಲ. ಇವಾಗ ನೋಡ್ಬೋದು ಯಾವ ರೀತಿ ಕಾಣ್ತಿದೆ ಇಲ್ಲಿ ಬ್ರಿಡ್ಜ್ ನೀರು. ನಿನ್ನೆ ರಾತ್ರಿ ಎಲ್ಲ ಕತ್ಲಾಗಿತ್ತಲ್ವ, ಈಗ ತೋರ್ಸಿಲ್ಲ.
ಇಲ್ಲಿಂದ ಆಫೀಸ್ ಒಂದು ನೂರು ಕಿಲೋಮೀಟರ್ ಇದೆ. ಇಲ್ಲಿಂದ ಒಂದು ನೂರು ಕಿಲೋಮೀಟರ್ ಹೋಗಿ ಆಫೀಸ್ ಹತ್ರ ಹೋಗಿ ನೋಡೋಣ ಏನು ಅಂತ. ಬೆಳಗಿನ ಏಳು ಗಂಟೆ ಸ್ನೇಹಿತರೆ ಟೈಮ್ ಬಂದು ಇವಾಗ ಲೋಡಿಂಗ್ ಹೊಂಟಿದೀವಿ. ನಿನ್ನೆ ರಾತ್ರಿನೇ ಲೋಡ್ ಸೆಟ್ ಆಗಿತ್ತು. ಇವಾಗ ಇಲ್ಲಿಂದ ಲೋಡಿಂಗ್ ಹೋಗೋಣ. ಒಂದು ಆರು ಕಿಲೋಮೀಟರ್ ಇದೆ ಇಲ್ಲಿಂದ ಲೋಡಿಂಗು. ಲೋಡಿಂಗ್ ಎಲ್ಲ ಮಾಡ್ಕೊಂಡು ಸ್ನೇಹಿತರೆ ಇವಾಗ ಸಿಟಿಯಿಂದ ಹೊರಗಡೆ ಹೊರ್ತಿದೀವಿ. ಅಲ್ಲಿ ಲೋಡಿಂಗ್ ಮಾಡ್ಕೊಂಡು ಬಂದ್ವಿ. ಮೊನ್ನೆ ಅಲ್ಲಿಂದ ಇವಾಗ ಒಂದ್ ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸಿದ್ವಿ. ಮುಂದ್ಗಡೆ ಹೋಗಿ ಎಲ್ಲಾರು ಫುಲ್ ಮಾಡೋಣ ಅಂತ. ಲೋಡಿಂಗ್ ಬಂದು ಇದು ಸ್ನೇಹಿತರೆ ಬೆಂಗಳೂರಿಗೆ, ಬೆಂಗಳೂರಿಂದ ಇಲ್ಲಿ ಅತ್ತಿಬೆಲೆಂದ್ರ ವರ್ತೂರ್ ಹತ್ರ. ಇವಾಗ ಇಲ್ಲಿಂದ್ರ ಹೊರಡೋಣ ಒಂದೇ ನಾನ್ ಸ್ಟಾಪ್ನೇ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಈ ಟೋಲ್ ನಲ್ಲಿ ಬಾ ಅಂದ್ರೆ ಬಾ ಟ್ರಾಫಿಕ್ ಆಗುತ್ತೆ. ಇಲ್ಲಿ ನೇವ್ಲಿ ಟೋಲ್ ಅಂತ ಇದು ನೋಡ್ಬೋದು. ಇಲ್ಲಿ ತೋರಿಸ್ತೀನಿ ನಿಮಗೆ ಟೋಲ್ ಹೆಸರು, ನೇಮ್ಲಿ ಟೋಲ್ ಪ್ಲಾಜಾ. ತುಂಬಾನೇ ಟ್ರಾಫಿಕ್ ಆಗ್ತಿದೆ ಇಲ್ಲಿ. ನೈಟ್ ಅಲ್ಲಿ ಡೇ ಅಲ್ಲಿ ಎನಿ ಟೈಮ್ ಟ್ರಾಫಿಕ್. ಫುಲ್ ತಿಂಡಿಲಿ ಏನ ಬರತ್ತಾರಲ್ಲ ಎಲ್ಲಾರು. ಮಿನಿಮಮ್ ಇಲ್ಲ ಅಂದ್ರು ಒಂದ್ ಹಾಫ್ ಅನ್ ಅವರ್ ಅಂತೂ ನಿಲ್ಲೇಬೇಕು ಈ ಟ್ರಾಫಿಕ್ ನಲ್ಲಿ ಯಾರಾದ್ರು. ಇವಾಗ ನಮ್ ಸರ್ದಿ ಇದೆ ನೋಡೋಣ. ಈ ಅಕ್ಕ ಅದಕ್ ಬಂದ್ರ ಇಲ್ಲಿ ಅಪ್ಪ ಒಣಸಿ ಸೊಳೆ ಮಗ್ಗ ಕಟ್ ಆತ ಕಟ್ ಆತ ಹೋಗು ಒಂದೇ ಕೆಲ್ಸ ದಬಾಶ್ ಬಿಡತ್ತ. ಇವಾಗ ಸ್ನೇಹಿತರೆ ಊಟದ ಟೈಮ್ ಆಗಿದೆ. ಮುಂದ್ಗಡೆ ಹೋಗಿ ಸ್ವಲ್ಪ ಎಲ್ಲಾರು ಊಟ ಮಾಡ್ಕೋಣ. ಒಂದು ನಮ್ ಗಾಡಿ ಬರ್ತಿದೆ ಕ್ಯಾಂಟರ್ ಗಾಡಿ, ಐಷರು ನಮ್ ಫ್ರೆಂಡ್ದು, ದಾವಣಗೆರೆ ಅವರು ಬರ್ತಿದ್ದಾರೆ ಇವಾಗ. ಅವ್ರ ಜೊತೆನೆ ಊಟ ಮಾಡ್ಕೊಂಡು ಹೊರಡೋಣ ಇಲ್ಲಿಂದ. ಇಲ್ಲೇ ಮುಂದ್ಗಡೆ ಇನ್ನೊಂದು ಮೂರ್ ಕಿಲೋಮೀಟರ್ ಹತ್ರ ಒಂದು ಇದೆ ಹೋಟೆಲ್, ಅಲ್ಲಿ ತರಿಬಿ ಅವ್ರು ಕಾಲ್ ಮಾಡೋಣ. ಕಾಲ್ ಮಾಡ್ಕೊಂಡು ನೋಡೋಣ ಅವ್ರು ಎಲ್ಲಿ ಬರ್ತಾರಿಲ್ಲ ಎಲ್ಲಿ ಕೇಳೋಣ. ಇವಾಗ ಕಂಟಿನ್ಯೂ ಡ್ರೈವಿಂಗ್ ಇದೆ. ಸ್ವಲ್ಪ ಟೈರು ಗಾಡಿಗಳು ಅವು ಆರಿ ಬಿಡ್ತಾವೆ ಇಂಜನ್ತು. ಬೆಳಗ್ಗಿಂದ ಹೀಟ್ ಆಗಿರ್ತಾವಲ್ಲ, ಬಿಸಿಲು ಬೇರೆ ಸಖತ್ತಾಗಿದೆ ಇಲ್ಲಿ.
ಏನ್ ಹೇಳ್ತಿಪ್ಪ, ಊಟಕ್ಕೆ ತರಬಿದ್ವಿ ಸ್ನೇಹಿತರೆ, ಸೈಡ್ ಹಾಕಿದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇನ್ನೊಂದು ಗಾಡಿ ಬರ್ತಿದೆ, ಸರಿ ಬರ್ತಿದೆ. ಎಲ್ಲಿದೆ ಇನ್ನೊಂದು ಟೆನ್ ಕಿಲೋಮೀಟರ್ ಅಂದಿದ್ರು. ನೋಡ್ಬೋದು, ಅದು ಗಾಡಿ ಬಂತ ಹೆಸರು. ಇದೇ ಗಾಡಿ ಸ್ನೇಹಿತರೆ, ನಮ್ದು ಅಣ್ಣಂತರನೇ ಬ್ರದರೇ, ನಾವಿಲ್ಲಿ ಹಾಕಿದೀವಿ. ಊಟ ಗೀಟ ಎಲ್ಲ ಮಾಡ್ಕೊಂಡು ಸ್ನೇಹಿತರೆ ಅವರು ಆದ್ರು ಅವರು ಇನ್ನೊಂದು ತೊಂಬತ್ತು ಕಿಲೋಮೀಟರ್ ಇದೆ ಅವ್ರಿಗೂ. ನಾವು ಹೊರಡ್ತಿದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಮುಂದೆ ಡೀಸೆಲ್ ಪಂಪ್ ಹತ್ರ ಹೋಗಿ ಡೀಸೆಲ್ ಹಾಕೊಳ್ಳೋಣ. ಮುಂದ್ಗಡೆ ಭಾರತ್ ಪಂಪ್ ಇದೆ, ಅದು ಲಾಸ್ಟ್ ಟೈಮ್ ಹಿಂದ್ಗಡೆ ಸಾವಿರ ರೂಪಾಯಿದು ಎಚ್ ಪಿ ಹಾಕ್ಸಿದ್ದೆ. ಇವಾಗ ಭಾರತ್ ಪಂಪ್ ಹತ್ರ ಹಾಕಿಸ್ಕೊಂಡು ಹೊರಡೋಣ. ಆ ಇನ್ನ ಬಾಳ ಅಂದ್ರೆ ನಮ್ಗೆ ಇನ್ನೊಂದ್ ಎರಡ್ ಸಲ ಸಿಗುತ್ತೆ ಹತ್ತು ಸರ್ವಿಸ್ ರೋಡ್. ಅಲ್ಲಿಂದ ನಾನ್ ಸ್ಟಾಪ್ನೆ ಡೀಸೆಲ್ ಹಾಕಿಸ್ಕೊಂಡು ನೋಡೋಣ ಎಷ್ಟು ಹೋಗ್ತೀವಿ. ಅಟ್ಟಿಲ್ಲ ಪಾರ್ಟಿ ಫೋನ್ ಹಚ್ಚೋಣ. ನೋಡ್ಬೋದು ಸ್ನೇಹಿತರೆ, ರಾಣಿಪೇಟು. ಇವಾಗ ಸ್ನೇಹಿತರೆ ಹಿಂದ್ಗಡೆ ಭಾರತ್ ಪೆಟ್ರೋಲ್ ಪಂಪ್ ಅಲ್ಲಿ ಹಾಕ್ಸ್ಕೊಂಡ್ ಬಂದ್ವಿ. ಇದು ಕಾರ್ಡ್ ಕೊಟ್ಟಿದ್ದಾರೆ ನೋಡ್ಬೋದು. ಇದು ಯಾವ ತರ ವರ್ಕ್ ಅಂದ್ರೆ, ಇವಾಗ ನೀವು ಮಿನಿಮಮ್ ಟೆನ್ ತೌಸಂಡ್ ಲೀಟರ್ ಹಾಕ್ಸಿದ್ರೆ ಏಳು ಸಾವಿರ ಗಿಫ್ಟ್ ಕೊಡ್ತಾರೆ. ಕ್ಯಾಶ್ ಅಥವಾ ನೀವು ಡೀಸೆಲ್ ಹಾಕ್ಸ್ಕೋಬಹುದು. ಇಲ್ಲ ಫೈವ್ ತೌಸಂಡ್ ಲೀಟರ್ ಹಾಕ್ಸ್ಕೊಂಡ್ರೆ ಕೊಡ್ತಾವ್ರೆ, ಹಾಫ್ ಹಾಫ್ ಪ್ರೈಸ್ ಕೊಡ್ತಾರೆ ಅದರಲ್ಲಿ. ನೋಡ್ಬೋದು, ಇಲ್ಲಿ ಅವರೇ ಕೊಟ್ಟಿದ್ದು. ಇಲ್ಲಿ ಎಂಟ್ರಿ ಮಾಡಿಸ್ಬೇಕು ಈ ರೀತಿ ತೋರಿಸ್ತೀನಿ ನಿಮಗೆ. ಈ ರೀತಿ ಎಂಟ್ರಿ ಮಾಡಿಸ್ಬೇಕು. ನಮ್ದು ಫಸ್ಟ್ ಕಾರ್ಡ್ ಇತ್ತು ಬೆಂಗಳೂರ್ದು ಸಿರಾ ಹತ್ರ, ಅಲ್ಲಿ ಅದು ಫುಲ್ ಆಗಿತ್ತು, ಅದರಲ್ಲಿ ಸ್ವಲ್ಪ ಬಂದಿದ್ವಿ. ಇವಾಗ ಇದು ಟಿ ಎನ್ ತಮಿಳ್ನಾಡ್ದು ನೋಡ್ಬೋದು. ಇಲ್ಲ ರೆಗ್ಯುಲರ್ ಹಾಕ್ಸೋಣ ಇನ್ಮೇಲೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಕೃಷ್ಣಗಿರಿ ಹತ್ರ ಬಂದಿದ್ದಾಯ್ತು. ಇವಾಗ ಇಲ್ಲಿಂದ್ರ ಲೆಫ್ಟ್ ಗೆ ಹೊಡ್ಕೊಂಡ್ ಹೋಗೋಣ.
ಏನೈತಿ ಕೊಯಮತ್ತೂರು ಹೊಂಟಿದ್ದೀರ ಸರ್?
ಸೇಲಂ ಸೇಲಂ ಅದ. ಇಲ್ಲಿಂದ ಬಲಗಡೆ ಹೊಡ್ಕೊಂಡ್ ಮೇಲೆ ಒಂದ್ ಟೋಲ್ ಹತ್ತುತ್ತೆ ಕೃಷ್ಣಗಿರಿ, ಅದನ್ನ ದಾಟಿಸ್ಕೊಂಡು ನಾನ್ ಸ್ಟಾಪ್ನೇ ಹೋಗ್ಬಿಡೋಣ ಬೆಂಗಳೂರಿಗೆ. ಅಲ್ಲಿ ಸ್ನೇಹಿತರೆ ನೋಡ್ಬೋದು, ಇಲ್ಲಿ ಹತ್ತಿ ಟೋಲ್ ಹತ್ರ ಬಂದ್ವಿ ರಿಟರ್ನ್ ನಮ್ಗ ಕರ್ನಾಟಕ ಬಾರ್ಡರ್ಗೆ. ಇವಾಗ ಇಲ್ಲಿಂದ ಹೊರಡೋಣ, ನಾನ್ ಸ್ಟಾಪ್ನೇ ಇಳಿಸ್ಕೊತ ನಿಂದವನೇ ರಾತ್ರಿನೇ ನೋಡೋಣ. ಅನ್ಲೋಡ್ ಗಾಡಿ
ನಮ್ಮ ಗಾಡಿ ಲೋಡ್ ಮಾಡ್ತಿದ್ದೆ ಗಾಡಿ ಶಿವಮೊಗ್ಗ.
ನೋಡ್ಬೋದು ಸ್ನೇಹಿತರೆ, ಇವಾಗ ನಮ್ಮ ಗಾಡಿನ ಬೆಳಗಾಂಗೆ ತುಂಬಿದೀವಿ. ಸೆಂಟ್ರ್ ಗಾಡಿ ಲೇಲ್ಯಾಂಡ್ ಇದೆಲ್ಲ ಶಿವಮೊಗ್ಗಕ್ಕೆ. ಈ ಗಾಡಿ ಇಲ್ಲೇ ಲೋಕಲ್ ಗಾಡಿನೇ. ಶಿವಮೊಗ್ಗ ಗಾಡಿನ ಲೋಡ್ ಮಾಡ್ತಿದಾರೆ ಇಲ್ಲಿಂದ ನಂತರ ನಮ್ಮ ಗಾಡಿ. ಫೈನಲಿ ಸ್ನೇಹಿತರೆ ನೋಡುವಂತ ನೋಡೋದಿಲ್ಲ, ಅದು ಶಿವಮೊಗ್ಗ ಹೋಯ್ತು. ಈ ರೀತಿ ತಾಡ್ಪಾಲ್ ಹಾಕಿದೀವಿ, ಸಖತ್ತಾಗಿ ಕಾಣ್ತಿದಲ್ಲ, ನೋಡ್ಬೋದು ಇಲ್ಲೆಲ್ಲ. ಶ್ರೀ ಮಾರುತಿ ಹನುಮಾನ್ ಟೆಂಪಲ್ ಇವಾಗ ದಾಟಿ ಬಂದ್ವಿ ಸ್ನೇಹಿತರೆ. ಲೋಡಿಂಗ್ ಮಾಡ್ಕೊಂಡು ಸರ್ವಿಸ್ ರೋಡ್ ಬರ್ತಿದೀವಿ. ಫುಲ್ ಜಾಮ್ ಆಗಿದೆ ಸರ್ವಿಸ್ ರೋಡ್ ಸಹ. ನೋಡು ಬಸ್ನಾಗ ನೋಡಿ ಹೆಂಗ್ ಬರ್ತಾವ ನೋಡಿ ಸ್ವಲ್ಪ ಅಲ್ಲಿನ ಆಗ್ಬೇಕು ಅವ್ರು ಇವ್ರ ಸಲುವಾಗಿ. ಇವಾಗ ಸ್ನೇಹಿತರೆ ಭಾರತ್ ಪಂಪ್ ಹತ್ರ ಡೀಸೆಲ್ ಹಾಕ್ಸಿದ್ವಿ, ನೋಡ್ಬೋದು ರೆಗ್ಯುಲರ್ ಪಂಪೆ. ಇವಾಗ ಇಲ್ಲಿಂದ ಹೊರಡೋಣ ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಅಜಯ್ ನನ್ನ ಗಾಡಿ ಡಿ ಆರ್ ಟ್ರಕ್ ವ್ಲಾಗ್ಸ್ ತೋರಿಸ್ತೀನಿ ಮುಂದ್ಗಡೆ ಹೋಗಿ ನೋಡಿಲ್ಲ ಸ್ವಲ್ಪ. ಇವಾಗ ಅಜಯ್ ಬ್ರೋ ಅವ್ರು ಅದ್ರಲ್ಲಿ ಇಲ್ಲ, ಇವಾಗ ಶರತ್ ಅಣ್ಣ ಇದಾವ್ರೆ ಆ ಗಾಡಿನಲ್ಲಿ. ತಮಾಷೆ ಏನ್ ಮಾ ಕೂಡ ಮಾತಾಡ ಯಾರು ಯಾರ್ದು ಅಟಚ್ ಮಸ್ತ್ ಇವಾಗ ಆಯ್ತು.